ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಅರುಣ್ ಕುಮಾರ್ ಎಂ ಅವರು. ಅರುಣ್ ಕುಮಾರ್ ಎಂ ಅವರು ಸಾಮಾನ್ಯ ಮಕ್ಕಳ ತಜ್ಞರಲ್ಲ, ಅವರು ಅಡೋಲಸೆಂಟ್ ಎಂಡೋಕ್ರೈನಾಲಜಿಯಲ್ಲಿ ಸ್ಪೆಷಲಿಸ್ಟು. ಅಂತಂದ್ರೆ ಹದಿಹರೆಯದ ಮಕ್ಕಳಲ್ಲಿ ಅವರಲ್ಲಿ ಗ್ರಂಥಿಗಳಲ್ಲಿ ಬರುವಂಥ ಕಾಯಿಲೆಗಳಿಗೆ ಅವರು ಸ್ಪೆಷಲಿಸ್ಟು. ಅವರು ಎಂ ಡಿ ಪೀಡಿಯಾಟ್ರಿಕ್ಸ್ನ ರಿಷಿಕೇಶ್ ಏಮ್ಸ್ ಇಂದ ಮಾಡಿ ಮುಂದೆ ಏಮ್ಸ್ ಡೆಲ್ಲಿಯಲ್ಲಿ ಕೂಡ ಲೇಡಿ ಹಾರ್ಡಿಂಗ್ ಹಾಸ್ಪಿಟಲ್ ಮೆಡಿಕಲ್ ಕಾಲೇಜಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಈಗ ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಆ, ಚಲುವಂಬ ಮೆಡಿಕಲ್ ಕಾಲೇಜ್ ಅಂದ್ರೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಸ್ವಾಗತ ಅರುಣ್ ಅವರೇ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಇತ್ತೀಚೆಗೆ ನೀವು ಹೋದ್ಸಲ ಹೇಳಿದ್ರೆ ಮಕ್ಕಳಲ್ಲಿ ಡಯಾಬಿಟಿಸ್ ಅಂದ್ರೆ ಟೈಪ್ ಒನ್ ಡಯಾಬಿಟಿಸ್ ಹೆಚ್ಚಾಗ್ತಾ ಇದೆ ಅಂತ. ಇತ್ತೀಚಿನ ದಿನದಲ್ಲಿ ತುಂಬಾ ಮಕ್ಕಳು ಬರ್ತಾ ಇದ್ದಾರೆ, ತಿಂಗಳಿಗೆ ಇಪ್ಪತ್ತು ಇಪ್ಪತ್ತೈದು ಜನ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹೀಗೆ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ತಂದೆ ತಾಯಿಯಲ್ರಿ ಕೂಡ ಅವೇರ್ನೆಸ್ಸು ಅಂದ್ರೆ ಅರಿವು ಮೂಡಿಸೋದು ಬಹಳ ಮುಖ್ಯ ಆಗಿದೆ. ಯಾಕಂದ್ರೆ ವಯಸ್ಸಾದವ್ರಿಗೂ ಡಯಾಬಿಟಿಸ್ ಇದ್ದವ್ರಿಗೆ ಹೇಳಿ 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 ಅವ್ರು ಕಂಟ್ರೋಲೇ ಮಾಡೋದಿಲ್ಲ, ಅದು ಸರಿಯಾಗಿ ಟ್ರೀಟ್ಮೆಂಟು ತಗೊಳ್ಳೋದಿಲ್ಲ.
ಹೌದು.
ಆದ್ರೆ ಅಂದ್ರೆ ಬಾಯಿ ಕಟ್ಟಬೇಕು, ಪತ್ತೆ ಮಾಡ್ಬೇಕಂದ್ರೆ ಅವ್ರು ದೊಡ್ಡವರೇ ಕೇಳಲ್ಲ, ಇನ್ನು ಮಕ್ಕಳಿಗೆ ಮಾಡಿಸೋದಂದ್ರೆ ಎಷ್ಟು ಕಷ್ಟದ ಕೆಲಸ. ಈಗ ಮಕ್ಕಳಿಗೆ ಅಂತಂದಾಗ ನೀವು ಹೇಳಿದ್ರೆ ಇನ್ಸುಲಿನ್ನು ಕೊಡ್ಲೇಬೇಕಾಗತ್ತೆ, ಅವರಲ್ಲಿ ಇನ್ಸುಲಿನ್ನು ಉತ್ಪತ್ತಿನೇ ಆಗೋದಿಲ್ಲ ಅಂತ. ಹಾಗಾದ್ರೆ ಪ್ರತಿನಿತ್ಯ ಉತ್ ಇನ್ಸುಲಿನ್ ತಗೊಳ್ಬೇಕಾ, ಎಷ್ಟ್ ಸಲ ತಗೊಳ್ಬೇಕು, ಹೇಗ್ ತಗೊಳ್ಬೇಕು, ದಯವಿಟ್ಟು ತಿಳಿಸಿ.
ಹೌದು. ಆ ಮಕ್ಕಳಲ್ಲಿ ನಾವು ಈ ಹಿಂದೆ ಆ ಮಾತಾಡ್ದಂಗೆ ಆ ಇನ್ಸುಲಿನ್ ಕಾರ್ಖಾನೆ ಏನಾಗಿರುತ್ತೆ, ಅದು ಸಂಪೂರ್ಣವಾಗಿ ಸ್ಥಗಿತ ಆಗಿರುತ್ತೆ.
ಹ್ಮ್
ಹಾಗಾಗಿ ನಾವು ಪ್ರತಿ ಸಲ ಊಟ ಮಾಡಿದಾಗ ಮಕ್ಕಳು ಪ್ರತಿ ಸರಿ ಊಟಕ್ಕೆ ಅರ್ಧ ಗಂಟೆಗೆ ಮುಂಚೆ ಇನ್ಸುಲಿನ್ ತಗೋಬೇಕಾಗುತ್ತೆ.
ಹಾ ಹೌದು ಹೌದು.
ಮತ್ತು ರಾತ್ರಿ ಹತ್ತು ಗಂಟೆಗೆ ಒಂದು ಬೇಸಲ್ ಇನ್ಸುಲಿನ್ ಅಂತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡುವಂತ ಇನ್ನೊಂದು ಇನ್ಸುಲಿನ್ ಇರುತ್ತೆ, ಅದನ್ನ ತಗೋಬೇಕಾಗತ್ತೆ ಮೇಡಮ್.
ಹ್ಮ್ ಹ್ಮ್.
ಹಾಗಾಗಿ ಒಂದು ದಿನಕ್ಕೆ ನಾಲ್ಕು ಬಾರಿ ಇನ್ಸುಲಿನ್ ತಗೋಬೇಕಾಗುತ್ತೆ.
ಅಬ್ಬಾ, ಹಾ, ನಾಲ್ಕು ಇಂಜೆಕ್ಷನ್ ಚುಚ್ಕೋಬೇಕು. ಬಟ್ ಆದ್ರೆ ಆ ಸೂಜಿ ತುಂಬಾ ಚಿಕ್ಕದಿರೋದ್ರಿಂದ ಅದೇನ್ ನೋವು ಆಗೋದಿಲ್ಲ, ಸಬ್ಕ್ಯೂಟೇನಿಯಸ್ ಹೋಗೋದ್ರಿಂದ ಅಂಥದ್ದೇನು ಅವ್ರಿಗೆ ಗೊತ್ತೂ ಆಗೋದಿಲ್ಲ, ಚುಚ್ಕೊಂಡಿದ್ದು ಏನೂ ಆಗಲ್ಲ.
ಹೌದು ಹೌದು.
ಕೆಲವ್ರಿಗೆ ಮಾತ್ರ ಹೊಟ್ಟೆಗೆ ಚುಚ್ಕೊಂಡಾಗ ಅಲ್ಲಿ ಗಂಟಾಗಿದ್ದನ್ನ ನೋಡಿದ್ದೀನಿ. ಆ ಸಮಸ್ಯೆ ಏನಾದ್ರೂ ಬರುತ್ತಾ ಮಕ್ಕಳಲ್ಲಿ?
ಹೌದು ಮೇಡಮ್, ನಾವು ಅದಕ್ಕೆ ಸೈಟ್ ರೊಟೇಷನ್ ಅಂದ್ರೆ ಜಾಗನ ಬದಲಾಯಿಸಿ ಬದಲಾಯಿಸಿ ಚುಚ್ಚಬೇಕು ಅಂತ ಹೇಳ್ತೀವಿ. ಕೆಲವೊಂದು ಹೊಟ್ಟೆ ಭಾಗ, ತೊಡೆ ಭಾಗ ಮತ್ತು ಕೈನ ಹಿಂಭಾಗನ ಆ, ಹೇಳ್ಕೊಟ್ಟಿರ್ತೀವಿ ಎಲ್ಲೆಲ್ಲಿ ಚುಚ್ಚಬೇಕು ಅಂತ.
ಹ್ಮ್ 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 ಹ್ಮ್
ಎಲ್ಲಿ ಆ, ರಕ್ತನಾಳಗಳು ಕಮ್ಮಿ ಇರುತ್ತೆ ಅಂತ ಜಾಗದಲ್ಲಿ ಅಡ್ವೈಸ್ ಮಾಡಿರ್ತೀವಿ.
ಹ್ಮ್
ಕೆಲವೊಂದು ಮಕ್ಳು ಏನ್ ಮಾಡ್ತಾರೆ, ಒಂದೇ ಜಾಗದಲ್ಲಿ ಎಲ್ಲಿ ಚುಚ್ಚಿದ್ರು ಅದೇ ಜಾಗದಲ್ಲಿ ಮತ್ತೆ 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 ಚುಚ್ಚಿದಾಗ ಆ ಲೈಪೋ ಹೈಪರ್ಟ್ರೋಫಿ ಅಂತ ಕರಿತೀವಿ, ಗಂಟಿನ ಸಮಸ್ಯೆ ಬರುತ್ತೆ.
ಹ್ಮ್ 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 ಹಾ.
ಈ ಮುಂಚೆ ನಾವು ಅನಿಮಲ್ ಆ ಇನ್ಸುಲಿನ್ ಯೂಸ್ ಮಾಡ್ತಿದ್ವಿ, ಅದರಲ್ಲಿ ಆ ತರದ ತೊಂದರೆ ತುಂಬಾ ಜಾಸ್ತಿ ಇತ್ತು. ಈಗ ಹ್ಯೂಮನ್ ಇನ್ಸುಲಿನ್ ಯೂಸ್ ಮಾಡ್ತಿರೋದ್ರಿಂದ ಆ ತೊಂದರೆ ಕಮ್ಮಿ ಆಗಿದೆ.
ಹೌದು, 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 ಹೌದು.
ಅದನ್ನ ಸೈಟ್ ರೊಟೇಷನ್ ಅಂತ ಹೇಳ್ಕೊಡ್ತೀವಿ.
ಹೌದು.
ಅದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಆ ಗಂಟಿನ ಸಮಸ್ಯೆ ಆ, ನಿವಾರಣೆ.
ಓಕೆ. ಅಂದ್ರೆ ಆ ಸ್ಥಳನ ಬದಲಾಯಿಸಿ ಬದಲಾಯಿಸಿ ಬೇರೆ ಬೇರೆ ಕಡೆಗೆ ತಗೊಳ್ಬೇಕು ಅಂತ.
ಹೌದು.
ಇನ್ನು ಆಹಾರಕ್ಕೆ ಬಂದಾಗ ಅದು ಪ್ರಮುಖ ನೋಡಿ.
ಹೌದು, ಹೌದು.
ಅಂದ್ರೆ ಇನ್ಸುಲಿನ್ನು ಅಷ್ಟೇ ಪ್ರಮುಖ, ಅಷ್ಟೇ ಆಹಾರ ಕೂಡ ಬಹಳ ಪ್ರಮುಖ.
ಹೌದು. ಹೌದು.
ಯಾವ ಆಹಾರವನ್ನ ತಗೊಳ್ಬೇಕು, ಯಾವುದನ್ನ ತಗೊಳ್ಬಾರ್ದು, ದಯವಿಟ್ಟು ತಿಳಿಸಿ.
ಆಹಾರದ ವಿಚಾರ ಬಂದಾಗ ಮೇಡಮ್, ಮುಂಚೆ ಏನಿತ್ತು ಅಂತಂದ್ರೆ ಡಯಾಬಿಟಿಕ್ ಡಯಟ್, ಓ ಡಯಾಬಿಟಿಸ್ ಇರೋರಿಗೆ ಈ ಡಯಾಬಿಟಿಕ್ ಡಯಟ್ ಅಂತ ಕೊಡ್ಬೇಕು ಅಂತ ಇತ್ತು. ಆದ್ರೆ ಈಗ ಆ ಡಯಾಬಿಟಿಕ್ ಡಯಟ್ ಅನ್ನುವಂತ ಕಾನ್ಸೆಪ್ಟ್ ನ ನಾವು ಫಾಲೋ ಮಾಡಲ್ಲ. ಅದನ್ನ ಸಮತೋಲನ ಆಹಾರ ಅಂತ ಕರಿತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಸ ಸ ಸ ಸಮತೋಲನ ಆಹಾರ, ಸಮ- ಸಮಯಕ್ಕೆ ಸರಿಯಾದ ಆಹಾರ ಮತ್ತು ಸರಿದೂಗಿಸಿದ ಆಹಾರ.
ಹ್ಮ್.
ಸಮತೋಲನ ಆಹಾರ ಅಂದ್ರೆ ನಾವು ಆ ಶಾಲೆಯಲ್ಲಿದ್ದಾಗಿಂದನೂ ಹೇಳ್ಕೊಡ್ತಾ ಬಂದಿದ್ದಾರೆ. ಒಂದು ಊಟ ಅಂತ ತಗೊಂಡ್ರೆ ಅದರಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ ಪ್ರಮಾಣ ಇರಬೇಕು, ಎಷ್ಟು ಪ್ರೋಟೀನ್ ಪ್ರಮಾಣ ಇರಬೇಕು, ಎಷ್ಟು ಫ್ಯಾಟ್ ಕಂಟೆಂಟ್ ಇರಬೇಕು, ಮತ್ತೆ ಬೇರೆ ಎಲ್ಲ ಮಿನರಲ್ಸ್ ಇರಬೇಕು. ಸೊ ಅದನ್ನ ಸಮತೋಲನ ಆಹಾರ ಅಂತ ಕರಿತೀವಿ. ಆ ಸಮತೋಲನ ಆಹಾರವನ್ನ ತಗೋಬೇಕು. ಮತ್ತೆ ಸಮಯಕ್ಕೆ ಸರಿಯಾಗಿ, ಅಂದ್ರೆ ಯಾವಾಗಂದ್ರೆ ಅವಾಗ ಮನಸ್ಸು ಬಂದಾಗ ಊಟ ಮಾಡೋದು ಆ ತರ ಮಾಡಬಾರ್ದು.
ಮಾಡಬಾರ್ದು, ಹೌದು.
ಬೆಳಿಗ್ಗೆ ಎಂಟು ಗಂಟೆಗೆ ತಿಂಡಿ.
ಅದು ಡಯಾಬಿಟಿಸ್ ಇದ್ದವರಂತೂ ಟೈಮ್ ಸರಿಯಾಗಿ ತಗೊಳ್ಳೇಬೇಕು.
ಹೌದು.
ಇಲ್ಲಾಂದ್ರೆ ಒಂದು ಹೈಪೋಗ್ಲೈಸಿಮಿಯಾಗ ಹೋಗ್ತಾರೆ, ಇಲ್ಲ ಹೈಪರ್ ಹೊಟ್ಟೋಗ್ಬಿಡ್ತಾರೆ.
ಬಹಳ ಹೈಪರ್ಗ್ಲೈಸಿಮಿಯಾ.
ಹೌದು ಹ್ಮ್.
ಸೊ ಸಮಯಕ್ಕೆ ಸರಿಯಾಗಿ ತಗೋಬೇಕು.
ಹ್ಮ್.
ಮತ್ತೆ ಸರಿದೂಗಿಸಿದ ಆಹಾರ ಅಂತ ಕರಿತೀವಿ.
ಹ್ಮ್.
ಈಗ ನಾವ್ ಯಾವಾಗ್ಲೂ ಹೇಳ್ತೀವಿ, ಡಯಾಬಿಟಿಕ್ ಮಕ್ಕಳು ಅಂತಂದ್ರೆ ಅವರು ಬೇರೆ ಏನು ತಿನ್ನೋ ಹಾಗೆ ಇಲ್ಲ, ಸ್ವೀಟ್ ಅಂತೂ ಮುಟ್ಟೋ ಹಾಗೆ ಇಲ್ಲ.
ಹ್ಮ್.
ಹೌದು, ಅದು ನಿಜ. ಆದ್ರೆ ನಾವ್ ಯಾವಾಗ್ಲೂ ಈ ಮಕ್ಳಿಗೆ ಏನ್ ಮಾಡ್ತೀವಿ ಅಂತಂದ್ರೆ ಕಾರ್ಬೋಹೈಡ್ರೇಟ್ ಕೌಂಟಿಂಗ್ ಅಂತ ಹೇಳ್ಕೊಡ್ತೀವಿ. ಪ್ರತಿಯೊಂದು ಊಟದಲ್ಲೂ ಕೂಡ ಆ, ಕೆಲವೊಂದು ಅಂಶದಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಈಗ ರಾಗಿ ತಗೊಂಡ್ರೆ ರಾಗಿಯಲ್ಲಿ ಸ್ವಲ್ಪ ಕಮ್ಮಿ ಕಾರ್ಬೋಹೈಡ್ರೇಟ್ ಅಂಶ ಇರುತ್ತೆ. ಅದೇ ಗೋಧಿ ಚಪಾತಿ ತಗೊಂಡ್ರೆ ಅದ್ರಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ. ಅನ್ನ ತಗೊಂಡ್ರೆ ಅದ್ರಲ್ಲಿ ಇನ್ನೂ ಜಾಸ್ತಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಸ್ವೀಟ್ಗಳು, ಕೇಕ್ಗಳು ತಗೊಂಡ್ರೆ ಅಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಸೊ ಕಾರ್ಬೋಹೈಡ್ರೇಟ್ ಅಂಶ ಎಷ್ಟಿದೆ ಅದ್ರ ಮೇಲ್ಗಡೆ ಶರೀರದಲ್ಲಿ ಎಷ್ಟು ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ ಅನ್ನೋದು ಡಿಸೈಡ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ಹಾಗಾಗಿ ಈ ಮಕ್ಳಿಗೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಅವ್ರು ಎಲ್ಲಾ ತರದ ಊಟಗಳನ್ನೂ ಮಾಡ್ಬೋದು. ಕಾರ್ಬೋಹೈಡ್ರೇಟ್ ಎಕ್ಸ್ಚೇಂಜ್ ಅನ್ನೋಂತ ಒಂದು ಲಿಸ್ಟ್ ನ ನಾವು ಮಕ್ಳಿಗೆ ಹೇಳ್ಕೊಡ್ತೀವಿ. ಸೊ ಇಷ್ಟು ಕಾರ್ಬೋಹೈಡ್ರೇಟ್ ಗೆ ಎಷ್ಟು ಇನ್ಸುಲಿನ್ ಬೇಕು ಅಂತ ಅವ್ರು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ, ಇವತ್ತು ದೋಸೆ ಬೇಕಾ ದೋಸೆ ತಿನ್ಲಿ, ಇಡ್ಲಿ ಬೇಕಾ ಇಡ್ಲಿ ತಿನ್ಲಿ, ಇಲ್ಲ ಇವತ್ತು ಚಪಾತಿ ಬೇಕು, ಇವತ್ತು ಮುದ್ದೆ ಬೇಕು, ಅಥವಾ ಇವತ್ತು ಅನ್ನನೇ ತಿನ್ಬೇಕು ಅನ್ನಿಸ್ತಿದೆ ಅಂತಂದ್ರೆ ಅವಾಗ ಅದನ್ನು ಕೂಡ ತಿನ್ಬೋದು. ಎಷ್ಟೋ ಬಾರಿ ನಾವು ಮಕ್ಳಿಗೆ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ತುಂಬಾ ಚೆನ್ನಾಗಿ ಗೊತ್ತಿರೋ ಮಕ್ಳಿಗೆ ಅವರ ಹುಟ್ಟಿದಬ್ಬ ಇರುತ್ತೆ, ಕೇಕ್ ಕಟ್ ಮಾಡಿರ್ತಾರೆ, ಒಂದ್ ಸಣ್ಣ ಪೀಸ್ ಆದ್ರೂ ತಿನ್ಬೇಕು ಅಂತ ಮನ್ಸಾಗುತ್ತೆ. ಅದಕ್ಕೂ ಕೂಡ ಕಾರ್ಬೋಹೈಡ್ರೇಟ್ ಕೌಂಟ್ ಅನ್ನ ಹೇಳ್ಕೊಟ್ಟು ಯಾವಾಗ್ಲೂ ವರ್ಷಕ್ಕೆ ಒಂದ್ಸತಿ, ಆರ್ ತಿಂಗ್ಳಿಗೆ ಒಂದ್ಸತಿ ಅವ್ರು ಅದನ್ನು ಕೂಡ ಸೇವಿಸ್ಬೋದು.
ಹ್ಮ್. ನಾನು ದೊಡ್ಡವ್ರಿಗೆ ಹೇಳೋದಂದ್ರೆ ಸಮತೋಲ ಆಹಾರ, ಸಸ್ಯಾಹಾರ, ಸಮಯಕ್ಕೆ ಸರಿಯಾಗಿ ಸ್ವಲ್ಪವನ್ನೇ ತಗೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ಸ್ವಲ್ಪ ತಗೊಂಡ್ರೆ ಇನ್ನು ವಾಸಿ, ಮಿತಿಮೀರಿ ತಿಂದ್ರೆ, ಕಂಠಪೂರ್ತಿ ತಿಂದ್ರೆ ತೊಂದರೆ ಆಗತ್ತೆ ಅಂತ.
ಹೌದು, ಖಂಡಿತ, ಖಂಡಿತ.
ಸೊ ಹಾಗಾಗಿ ಅದನ್ನು ಬಹಳ ಮುಖ್ಯ.
ಹೌದು, ಹೌದು.
ಇನ್ನ ನೀವು.
ಜಂಕ್ ಫುಡ್ ಅನ್ನ ಮಕ್ಕಳು ಮುಟ್ಲೇಬಾರ್ದು. ಯಾಕಂದ್ರೆ ಅದು ಪೂರ್ತಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಫೈಬರ್ ಇರೋದಿಲ್ಲ, ನ್ಯೂಟ್ರಿಯೆಂಟ್ಸ್ ಇರೋದಿಲ್ಲ, ಯಾವ್ದು ವೈಟಮಿನ್ಸು ಇರೋದಿಲ್ಲ.
ಬೇಡವೇ ಬೇಡ.
ಹಾಗಾಗಿ ನೀವೇನ್ ಹೇಳ್ತೀರಿ ಡಯಾಬಿಟಿಕ್ ಮಕ್ಕಳಿಗೆ?
ಇದು ಡಯಾಬಿಟಿಕ್ ಮಕ್ಕಳಿಗೆ ಅಂತಲ್ಲ ಮೇಡಮ್, ಯಾವ ಮಕ್ಕಳಿಗೂ ಕೂಡ ಜಂಕ್ ಫುಡ್ಗಳು ಬೇಡವೇ ಬೇಡ.
ಎಲ್ಲರಿಗೂ, ಎಲ್ಲರಿಗೂ.
ಯಾಕಂದ್ರೆ ಈ ಪ್ರೋಸೆಸ್ಡ್ ಫುಡ್ ಅಲ್ಲಿ ನೀವು ಹೇಳ್ದಂಗೆ ಅದೇನಂದ್ರೆ ಒಂದು ಸಕ್ಕರೆ ಮೂಟೆ ಇದ್ದಷ್ಟೇ.
ಬೇಡವೇ ಬೇಡ. ಹ್ಮ್
ಅದನ್ನ ಜಸ್ಟ್ ಶರೀರಕ್ಕೆ ಹೋಗಿ ಬರೀ ಸಕ್ಕರೆ ಅಂಶ ಮಾತ್ರ ಜಾಸ್ತಿ ಮಾಡ್ತಾ ಹೋಗುತ್ತೆ.
ಹೌದು.
ಮತ್ತೆ ಅದರಲ್ಲಿರುವಂತಹ ಫ್ರೀ ರ್ಯಾಡಿಕಲ್ಸ್ ಅಂತ ಕರಿತೀವಿ, ಅದೇನ್ ಮಾಡುತ್ತೆ ಶರೀರಕ್ಕೆ ಇಂಜುರಿ ಮಾಡ್ತಾ ಹಾ ಇಂಜುರಿ ಮಾಡ್ತಾ ಹೋಗುತ್ತೆ.
ಹ್ಮ್ ಆಕ್ಸಿಜನ್ ಫ್ರೀ ರ್ಯಾಡಿಕಲ್ಸ್. ಹ್ಮ್
ಹಾಗಾಗಿ ಡಯಾಬಿಟಿಸ್ ಮಕ್ಕಳಾಗ್ಲಿ ಅಥವಾ ಬೇರೆ ಯಾರೇ ಆಗ್ಲಿ.
ಕಾಂಪ್ಲಿಕೇಶನ್ಸು ಜಾಸ್ತಿ ಆಗತ್ತೆ. ಹೌದು ಹೌದು.
ಖಂಡಿತ ಖಂಡಿತ ಮೇಡಮ್, ಖಂಡಿತ.
ಹ್ಮ್ ಹ್ಮ್ ಹ್ಮ್
ಸೊ ಡಯಾಬಿಟಿಕ್ ಮಕ್ಕಳಲ್ಲಿ ಆಲ್ರೆಡಿ ಕಾಂಪ್ಲಿಕೇಶನ್ ಆಗುವಂತ ತೊಂದರೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮಕ್ಕಳಲ್ಲಿ ಪ್ರೋಸೆಸ್ ಫುಡ್ಗಳು ಮತ್ತೆ ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಕ್ಕೆ ನಾವು ಖಂಡಿತ ಅಡ್ವೈಸ್.
ಹ್ಮ್ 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 ಆಮೇಲೆ ಕೆಲವು ತಾಯಂದ್ರಿಗೆ ಭಯ ಇರುತ್ತೆ, ಅಯ್ಯೋ ಮಗು ಬಿದ್ದು ಎಲ್ಲಾದ್ರೂ ಪೆಟ್ ಮಾಡ್ಕೊಂಡ್ಬಿಟ್ರೆ, ಗಾಯ ಮಾಯದಿದ್ರೆ, ಡಯಾಬಿಟಿಸ್ಗಳಿಗೆ ಗಾಯ ಮಾಯೋದಿಲ್ಲ ಅಂತಿರುತ್ತೆ. ಸೊ ಈ ಮಕ್ಕಳು ಆಟ ಆಡ್ಬೋದಾ? ಯಾವ ಆಟಗಳು ಆಡ್ಬೋದು? ಹೇಗೆ ಆಡ್ಬೋದು?
ಖಂಡಿತ ಈ ಮಕ್ಕಳಿಗೆ ವ್ಯಾಯಾಮ ಮತ್ತೆ ಆಟ ಏನಿದೆ ಅದೊಂದು ಔಷಧ ಇದ್ದಂಗೆ.
ಬಹಳ ಮುಖ್ಯ, ಬಹಳ ಮುಖ್ಯ. ಹ್ಮ್
ಅದೊಂದು ಅದೊಂದು ಔಷಧ ಇದ್ದಂಗೆ. ಈಗ ನಾವು ನೋಡ್ತೀವಿ, ಆ ಏನು ಒಂದು ಐದು ಯೂನಿಟ್ ಕೊಟ್ಟು ಎಷ್ಟು ಮಗುವಿನ ಶುಗರ್ ಕಂಟ್ರೋಲ್ ಇರುತ್ತೆ, ತುಂಬಾ ಚೆನ್ನಾಗಿ ವ್ಯಾಯಾಮ ಮತ್ತೆ ಆಟಗಳನ್ನ ಆಡಿದ್ರೆ ಅಷ್ಟು ಕಂಟ್ರೋಲ್ ನ ಮೂರ್ ಯೂನಿಟ್ ಅಲ್ಲಿ ತರಬಹುದು ನಾವು.
ಹ್ಮ್
ಸೊ ಹಾಗಾಗಿ ಎಲ್ಲಾ ಮಕ್ಳಿಗೂ ಕೂಡ ರೆಕಮೆಂಡೆಡ್ ಏನಿದೆ ಅಂತಂದ್ರೆ ಒಂದು ದಿನಕ್ಕೆ ಒಂದು ಗಂಟೆಗಳ ಕಾಲ, ಮಿನಿಮಮ್ ಒಂದು ಗಂಟೆಗಳ ಕಾಲ ಆಟ ಆಡ್ಲೇಬೇಕು.
ಹೌದು. ಹ್ಮ್ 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 ಆಟ ಆಡ್ಲೇಬೇಕು.
ಅದ್ರಲ್ಲಿ ಏನಾದ್ರೂ ಆಗಿರ್ಬೋದು, ಓಡೋದಿರ್ಬೋದು, ಜಾಗಿಂಗ್ ಇರ್ಬೋದು, ಈಜದಿರ್ಬೋದು, ಸೈಕಲ್ ತುಳಿಯೋದಿರ್ಬೋದು, ಅಥವಾ ಬೇರೆ ಏನೇ ಆಟ ಇರ್ಬೋದು.
ಹ್ಮ್ ಸ್ಕಿಪ್ಪಿಂಗ್ ಇರ್ಬೋದು, ಸ್ಕಿಪ್ಪಿಂಗ್ ಇರ್ಬೋದು, ಯಾವ್ದಾದ್ರು.
ಹೌದು ಹೌದು ಹೌದು, ಮಕ್ಳು ಏನ್ ಆಟ ಆಡ್ತೀವಿ ಅಂತಾರೆ ಅದನ್ನ ಆಡ್ಬೋದು. ಅದಲ್ಲದೆ ವಾರದಲ್ಲಿ ಮೂರು ದಿನ ಮಸಲ್ ಸ್ಟ್ರೆಂಥನಿಂಗ್ ಎಕ್ಸರ್ಸೈಸಸ್ ಅಂತ ಕರಿತೀವಿ.
ಹಾ ಹ್ಮ್
ಅಂತಂದ್ರೆ ಸ್ವಲ್ಪ ಸಣ್ಣ ವೆಯ್ಟ್ ಗಳನ್ನ ಎತ್ತದಿರ್ಬೋದು ಅಥವಾ ಯೋಗಾಸನ ಮಾಡೋದಿರ್ಬೋದು.
ಹ್ಮ್ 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 ಹ್ಮ್
ಅದರಿಂದ ಏನಾಗುತ್ತೆ, ಮೂಳೆಗಳು ಮತ್ತೆ ಮಾಂಸಖಂಡಗಳು ಕೂಡ ಶಕ್ತಿ ಬರುತ್ತೆ.
ಚೆನ್ನಾಗಿ ಬೆಳೆಯುತ್ತೆ. ಹೌದು ಹೌದು. ಇನ್ನ ರಕ್ತದ ಸಕ್ಕರೆಯನ್ನ ಯಾವಾಗ ಪರೀಕ್ಷೆ ಮಾಡ್ಕೋಬೇಕು, ಎಷ್ಟು ಬಾರಿ ಮಾಡ್ಕೋಬೇಕು ತಿಳಿಸಿ.
ಈಗ ರಕ್ತದ ಪರೀಕ್ಷೆ ಅಂತಂದ್ರೆ ನಾವು ಗಾಡಿ ಓಡಿಸ್ಬೇಕಾದ್ರೆ ಸ್ಪೀಡೋಮೀಟರ್ ನೋಡ್ಕೊಂಡು ಓಡಿಸ್ತಾ ಇರ್ತೀವಿ. ಈಗ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅಂತಂದ್ರೆ ನೂರು ಸ್ಪೀಡ್ ಲಿಮಿಟ್ ಇರುತ್ತೆ, ನೂರಲ್ಲೇ ಇರ್ಬೇಕು.
ಹೌದೌದು ಹೌದೌದು ಹೌದು. ಕ್ಯಾಮ್ರಾ ಇರುತ್ತೆ, ಸಿಕ್ಕಾಕೊಂಡ್ಬಿಡ್ತಾರೆ.
ಜಾಸ್ತಿ ಹೋದ್ರೇನು ತೊಂದ್ರೆ, ಹೌದು, ಜಾಸ್ತಿ ಹೋದ್ರೇನು ತೊಂದ್ರೆ, ಕಮ್ಮಿ ಆದ್ರೂನು ತೊಂದ್ರೆ.
ಹೌದು
ಸೊ ಅದೇ ತರ ಶರೀರದಲ್ಲೂ ಕೂಡ ಒಂದು ಗ್ಲೂಕೋಸ್ ಮೀಟರ್ ಇರುತ್ತೆ.
ಹೌದು. ಹ್ಮ್
ಸೊ ಅದು ನಾವು ಮುಂಚೆನೆ ಮಾತಾಡ್ದಂಗೆ ಭಗವಂತ ಕೊಟ್ಟಿರುವಂತ ವ್ಯವಸ್ಥೆ, ನಾವು ಊಟ ಮಾಡಿದಾಗ ಎಷ್ಟು ಶುಗರ್ ಬಂದಿದೆ, ಅದಕ್ಕೆ ತಕ್ಕ ಹಾಗೆ ಎಷ್ಟು ಇನ್ಸುಲಿನ್ ಕೊಡ್ಬೇಕು ಅಂತ ಡಿಸೈಡ್ ಆಗುತ್ತೆ.
ಹ್ಮ್ ಹ್ಮ್
ಯಾವಾಗ ಈ ಈ ವ್ಯವಸ್ಥೆಯಲ್ಲಿ ತೊಂದರೆ ಆಗುತ್ತೆ, ನಾವು ಆಚೆಯಿಂದ ಶುಗರ್ನ ಚೆಕ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಐಡಿಯಲ್ಲಿ ಮಕ್ಳಿಗೆ ಹೇಳೋದೇನು ಅಂತಂದ್ರೆ ದಿನಕ್ಕೆ ಏಳು ಬಾರಿ ಆಗುತ್ತೆ.
ಹ್ಮ್
ಅಂದ್ರೆ ಊಟಕ್ಕೆ ಅರ್ಧ ಗಂಟೆ ಮುಂಚೆ, ಮತ್ತೆ ಊಟ ಆಗಿ ಎರಡು ಗಂಟೆ ಆದ್ಮೇಲೆ, ಮತ್ತೆ ಮಧ್ಯರಾತ್ರಿ ಒಂದು ಎರಡು ಗಂಟೆಗೆ ಒಂದ್ಸತಿ ನೋಡ್ಲಿಕ್ಕೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಸಾರಿ ಮಕ್ಕಳ ಪರಿಸ್ಥಿತಿ ಮತ್ತೆ ಅವರ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಎಷ್ಟು ಬಾರಿ ಮಾಡ್
ಅಲ್ಲ, ಈಗ ಇದು ಇಷ್ಟು ಚುಚ್ಕೊಳ್ಳೋದು, ಇನ್ಸುಲಿನ್ ಚುಚ್ಕೊಳ್ಳೋದು, ಇದಕ್ಕೂ ಚುಚ್ಕೊಳ್ಳೋದು. ಈಗ ಗ್ಲುಕೋಮೀಟರ್ ಬಂದ್ಬಿಟ್ಟಿದೆ ಅಲ್ಲ, ಕೈಗೆ ಹಚ್ಕೊಂಡ್ಬಿಡ್ಬೋದಲ್ವಾ? ಅದು ಸುಲಭ ಆಗಲ್ವೇ?
ಹೌದು, ಇವಾಗ ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರಿಂಗ್ ಅಂತ ಕರಿತೀವಿ, ಅಂದ್ರೆ ಸಿ ಜಿ ಎಂ ಅಂತ.
ಹಾ ಹ್ಮ್ ಹ್ಮ್ ಹೌದು ಹೌದು ಒಂದು ಬಿಲ್ಲೆ ಅಷ್ಟು, ಬಿಲ್ಲೆ ಅಷ್ಟು.
ಇಷ್ಟು ಸಣ್ಣ ಚಿಪ್ ಇರುತ್ತೆ, ಒಂದು ಒಂದ್ ರೂಪಾಯಿ ಎರಡು ರೂಪಾಯಿ ಕಾಯಿನ್ ಅಷ್ಟಿರುತ್ತೆ. ಅದನ್ನ ಹಾ, ಬಿಲ್ ಎಷ್ಟಿರುತ್ತೆ ಅದನ್ನ ಕೈನ ಹಿಂದೆಗಡೆ ಹಾಕ್ಬಿಡೋದಷ್ಟೇ.
ಹಾ.
ಅದನ್ನ ಹಾಕೊಂಡ್ರೆ ಅದೇ ಕಂಟಿನ್ಯೂಸ್ ಮೆಜರ್ ಮಾಡುತ್ತೆ. ನಿಮ್ ಫೋನ್ ನ ಹತ್ರ ತಗೊಂಡೋದ್ರೆ ತೋರ್ಸುತ್ತೆ ಇಷ್ಟಿದೆ ಇವಾಗ ಅಂತ.
ಎಷ್ಟು ಕಾಸ್ಟ್ ಆಗುತ್ತೆ ಅದ್ರದ್ದು?
ಅದನ್ನ ಅದ್ರದ್ದು ಕಾಸ್ಟ್ ಅಮ್ಮ, ಪ್ರತಿ ಹದಿನೈದು ದಿನಕ್ಕೆ ಸೆನ್ಸರ್ ಅನ್ನ ಚೇಂಜ್ ಮಾಡ್ಬೇಕಾಗುತ್ತೆ. ಆ ಸೆನ್ಸರ್ ಐದರಿಂದ ಆರು ಸಾವಿರದ ಮಧ್ಯೆ ಬರುತ್ತೆ. ಸೊ ಒಂದು ತಿಂಗಳಿಗೆ ಹತ್ತತ್ರ ಹತ್ತು ಸಾವಿರ ಆ ಸೆನ್ಸರಿಗೆನೆ.
ಓಕೆ. ಓ, ಕಷ್ಟ ಆಗತ್ತೆ, ಕಷ್ಟ ಆಗತ್ತೆ. ಬಡ ಮಕ್ಕಳಿಗೆ ಆಗೋದಿಲ್ಲ, ಅವರು ಚುಚ್ಕೊಳ್ಳೇಬೇಕಾಗತ್ತೆ.
ಹೌದು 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 ಹೌದು.
ಆ ಓಕೆ. ಈಗ ಈ ಮಕ್ಕಳಿಗೆ ಇಷ್ಟು ಚುಚ್ಕೊಳ್ಳೋದು, ಇಷ್ಟು ಹಿಂಸೆ, ಇದೆಲ್ಲರ ಮಧ್ಯಕ್ಕೆ ಈ ಕಾಯಿಲೆ ಇದೆ ಅನ್ನೋ ನೋವಿರುತ್ತೆ. ಅವ್ರಿಗೆ ಆತ್ಮವಿಶ್ವಾಸವನ್ನ ಹೇಗ್ ಕೊಡ್ತೀರಿ? ಯಾರು ಕೊಡ್ಬೇಕು, ಹೇಗ್ ಕೊಡ್ಬೇಕು?
ಮಕ್ಕಳಲ್ಲಿ ಆತ್ಮವಿಶ್ವಾಸ ತಂದೆ ತಾಯಂದ್ರನ್ನ ನೋಡಿ ಬರುತ್ತೆ.
ಹೌದು.
ಮಕ್ಕಳಿಗೆ ಯಾವಾಗ ಮಕ್ಳು ಹೇಗೆ ಅಂತಂದ್ರೆ ತಂದೆ ತಾಯಂದ್ರ ಆ ಕನ್ನಡಿ ಇದ್ದಾಗೆ. ಅವರಲ್ಲಿ ಏನು ಭಾವನೆಗಳಿರುತ್ತೆ ಆ ಮಕ್ಕಳು ಅದನ್ನ ಪ್ರತಿಫಲಿಸ್ತವೆ.
ಹೌದು.
ಸೊ ಮೊದಲು ತಂದೆ ತಾಯಿಗಳು ಧೈರ್ಯವಾಗಿರ್ಬೇಕು.
ಹೌದು. ಹ್ಮ್.
ಅವರು ಮೊದಲು ಇದೊಂದು ಜೀವನ ಪರ್ಯಂತ ಇರುವಂತ ತೊಂದ್ರೆ ಅಂತ ಯೋಚನೆ ಮಾಡಕ್ ಹೋಗ್ಬಾರ್ದು.
ಹ್ಮ್. ಹ್ಮ್.
ಇದು ಜೀವನದ ಒಂದು ಅಂಗ ಅಷ್ಟೇ, ಜೀವನವೇ ಅಲ್ಲ.
ಹ್ಮ್. ಹ್ಮ್.
ಸೊ ಹಾಗಾಗಿ
ಬದುಕುವ ಬದುಕುವ ರೀತಿಯನ್ನ ಬದಲಾಯಿಸಕ್ಕೆ ಬಂದಂತ ಒಂದು ಮೆಟಬಾಲಿಕ್ ಡಿಸಾರ್ಡರ್.
ಬದಲಾಯಿಸ್ಕೋಬೇಕು. ಹೌದು ಹೌದು.
ಹ್ಮ್.
ಹಾಗಾಗಿ ಒಂದು ಜೀವನ ಶೈಲಿ ಮತ್ತು ಶಿಸ್ತುಬದ್ಧ ಜೀವನ ಕ್ರಮ ಇತ್ತು ಅಂತಂದ್ರೆ ಈ ಮಕ್ಕಳು ಕೂಡ ಎಲ್ಲ ಮಕ್ಕಳ ಹಾಗೆ ನಾರ್ಮಲ್ ಆಗಿರುವಂತ ಒಂದು ಜೀವನವನ್ನ ಮಾಡ್ಬೋದು.
ಹ್ಮ್. ಹ್ಮ್.
ನಾನು ಯಾವಾಗ್ಲೂ ಮಕ್ಕಳಿಗೆ ತುಂಬಾ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್.
ಡಯಾಬಿಟಿಸ್ ನ ಗಾಡಿ ಮುಂದೆ ಹೋಗ್ಬೇಕು ಅಂತಂದ್ರೆ ಇನ್ಸುಲಿನ್ ಅನ್ನುವಂತಹ ಒಂದು ಚಕ್ರ ಬೇಕು, ಡಯಟ್ ಮ್ಯಾನೇಜ್ಮೆಂಟ್ ಅನ್ನುವಂತ ಇನ್ನೊಂದು ಚಕ್ರ ಬೇಕು, ಈ ಕಡೆ ಶುಗರ್ ಮ್ಯಾನೇಜ್ಮೆಂಟ್ ಅನ್ನುವಂತ ಇನ್ನೊಂದು ಚಕ್ರ ಬೇಕು, ಮತ್ತು ಎಕ್ಸಸೈಸ್ ಅನ್ನುವಂತ ಒಂದು ಚಕ್ರ ಬೇಕು.
ಹ್ಮ್. ಹೌದು.
ಈ ನಾಲ್ಕು ಚಕ್ರಗಳು ಬೇಕು.
ಚಕ್ರ ಬೇಕು. ನಾಲ್ಕು ಚಕ್ರಗಳು ಇದ್ರೆ ಆ ಬದುಕು ಚೆನ್ನಾಗಿ ಓಡುತ್ತೆ ಅಂತ.
ಜೊತೆಗೆ ಒಳಗಡೆ ಇರುವಂತಹ ಡ್ರೈವರಿಗೆ ಆತ್ಮವಿಶ್ವಾಸ ಅನ್ನುವಂತ ಒಂದು ಧೈರ್ಯ ಬೇಕು.
ಅದ್ಭುತವಾಗಿದೆ. ವ್ಯಕ್ತಿ.
ಅದಿದ್ರೆ ಡಯಾಬಿಟಿಸ್ ನ ಗಾಡಿ ಮುಂದೆ ಆರಾಮವಾಗಿ ಹೋಗುತ್ತೆ.
<laughs> Correct, correct, correct. ನೀವು ಮ- ನಿಮ್ಮ ಮಾತು ಕೇಳಿದ್ರೆ ಎಷ್ಟೇ ದುಃಖ ಇರುವಂತ ಮಗು ಆ ಮತ್ತೆ ತಂದೆ ತಾಯಿಗಳು ಕೂಡ ಆ, ಧೈರ್ಯ ಬರುತ್ತೆ ಅನ್ನೋದ್ರ ಮಾತಲ್ಲಿ ಎರಡು ಮಾತಿಲ್ಲ. ಆ, ನಿಜವಾಗ್ಲೂ ಕಷ್ಟದಲ್ಲೂ ಕೂಡ ಮೆಟ್ಟಿ ನಿಲ್ಲುವಂಥ ಶಕ್ತಿ ಆ ಮಕ್ಕಳಲ್ಲಿ ಬರಬೇಕು ಅಂತಂದ್ರೆ ಅದು ಇದು ನನಗೆ ಬಂದಂಥ ಒಂದು ನನ್ನನ್ನು ಗಟ್ಟಿ ಮಾಡಕ್ಕೆ ಬಂದಂಥ ಒಂದು ಇದು ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ತುಂಬಾ ತುಂಬಾ ಧನ್ಯವಾದಗಳು ಇಷ್ಟು ಸರಳವಾಗಿ ಸುಂದರವಾಗಿ ಆ, ತಿಳಿಸ್ಕೊಟ್ಟಿದ್ದಕ್ಕೆ. ಬಹುಶಃ ನಿಮ್ಮ ಮಾತನ್ನ ಕೇಳಿದಂಥ ಪೋಷಕರು ಆ ಮಕ್ಕಳಿಗೂ ಕೂಡ ಧೈರ್ಯ ಬರುತ್ತೆ, ಬದುಕೋ ರೀತಿ ಅರ್ಥ ಆಗತ್ತೆ. ಯಾಕಂತಂದ್ರೆ ಯಾ ಕಾಲಚಕ್ರ ಹೋದ ಹಾಗೆ ಈ ನಾಲ್ಕು ಚಕ್ರಗಳು ಒಟ್ಟಿಗೆ ಹೋದ್ರೆ ಅವ್ರ ಬದುಕು ಕೂಡ ಸುಂದರ ಆಗತ್ತೆ, ಕಾಂಪ್ಲಿಕೇಶನ್ಸು ಬರದ ಹಾಗೆ ನೋಡ್ಕೊಳ್ಬಹುದು ಅಂತ ತಿಳಿಸ್ಕೊಟ್ರೆ. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ, ನಮಸ್ಕಾರ.